ನಮ್ಮ ಮಾವ ಒಬ್ಬ ಬಾಳ ಸಂಶಯ ಮಾಡಾಕತ್ತಾನ ನನ್ನ ಮ್ಯಾಲ. ನನ್ನ ಗಂಡನ್ ನಿಗ್ರಿಲ್ಲ, ನಮ್ಮ ಮಾವಂದ ನಿಗ್ರೈತಿ. ಇವ ಬಾ ಮನಿಗ್ ಬರಿಬ್ಯಾಡ ಅಂದ್ರ ಹೆಚ್ಚ ಬರ್ತಾನ. ನನಗ್ ಸಾಕಾಗೈತಿ ಇವನ್ ಕಾಲಾಗು. ನನಗ್ ಒಟ್ಟ ಎದಕ್ ಬರುದು? ಅತ್ತಿ ಮನಿ ಸೊಸಿ ಅದಾವು, ಮನ್ಯಾಗ ಮಾವ ಅದಾನು, ಗಂಡ ಅದಾನು. ನಾಳೆ ಏನಾರ ತಿಳ್ಕೊಂಡಾರ ಅನ್ನೋದು ಗೊತ್ತಾಗಂಗಿಲ್ಲ ನಿಮ್ಗ. ಸಣ್ಣ ಅದಾನ ನೀವು.
ಮೊದಲ ನಿಮ್ಮ ಮನ್ಯಾನಾರು ನೋಡಿ ಗಿಡ್ಯಾರು ದೂರ ಆಗೋಣ ಅಂತ ಹೇಳ್ತಿದ್ನ ಮೊದಲ. ಈಗ ಆಗ ಅವ್ರೇನ್ ಮಾಡ್ತಾರು, ಬಾ ಬಾ ಅಂತ ಹೇಳ್ತಿದಳ. ಈಗ ನೋಡ್ರ ಒಟ್ಟ ನಮ್ಮ ಮನ್ಯಾನಾರು ನೋಡ್ತಾರೋ ಮನಿಗ್ ಬರಬಾರ್ತಾಳ ಹೇಳ್ತಾಳ. ಆಕೆ ಹಕ್ಕಿಕತೆ ಏನತ್ಲೆ ಇವತ್ತು ನೋಡಬೇಕಂದ.
ಯಾರು ಯಾರು ಬಿಡ್ರಿ. ಇಲ್ಲಿ ಯಾಕೆ ಬಂದಾದಿ? ನಿನಗ್ ಬರ್ಬೇಡ ಅಂತ ಹೇಳಿನಿಲ್ಲ?
ನೀ ಬಾ ಅಂದಾಗ ಬರಾಕ, ಬ್ಯಾಡ ಅಂದಾಗ ಬಿಡಾಕ ನಿಮ್ ಮನಿ ಆಳನ್ನ.
ಏಯ್, ನಮ್ಮ ಮಾವ ಅವ್ಯಾಕ್ ಬಂದಿದ್ದ ಕೇಳಾಕತ್ತಾನ. ಇಲ್ಲಿ ಬರಿಬೇಡ, ಹೋಗ್ಬಿಡ್ನಿ ಇಲ್ಲಿದ. ನಮ್ಮ ಮಾವಗೆ ಎಲ್ಲಾರ ಗೊತ್ತಾತಂದ್ರ, ನನ್ನ ಗಂಡಗೆ ಹೇಳಿದ್ರ ನನ್ನ ಗಂಡ ನಿನ್ ಕಚ್ ಕಚ್ ಕಡಿತಾನ ಇಬ್ರನ್ನು ಕೂಡೆ. ಮೊದಲ್ ಹೋಗ್ ಮಾರಾಯ, ನಿನ್ ಕೈ ಮುಗಿತೀನಿ ಇಲ್ಲಿ.
ನಿನ್ನಿಂದ ನನ್ನ ಜೀವನ ಹಾಳಾಗೈತೆ. ನೀ ಬ್ಯಾಡ ಅಂದ್ರು ನನ್ನ ಮನಸ್ಸ ಒಪ್ಪಂಗಿಲ್ಲ.
ಯಾರಾರ ನಿಂತದ್ ನೋಡ್ರಿ ಅಂದ್ರ ಹೋಗಿ ನಾ ಮನ್ಯಾಗ ಹೇಳ್ತಾರ. ಕೈ ಬಿಡ, ಬಿಡ ಹೇಳತ್ತೇನಿ.
ಏಯ್, ಹಂಗ್ಯಾಕ್ ಮಾಡ್ದೀಗಪ್ಪ? ಏಯ್ ನಿಂದ್ರಲ್ಲ, ನಿಂದ್ರ ನಿಂದ್ರ.
ಮೇವ್ ಮಾಡಕ್ ಹೋದಕಿ ಇನ್ನೂ ಆದ್ರೂ ಬರವಳಲ್ಲ. ಎಷ್ಟೊತ್ತಾತು ಹೋಗಿ, ಏನು ಒಟ್ಟು ಸಾಕಾಗೈತಿ ನನಗೂ. ಎಷ್ಟೊತ್ತರೇ ಹೋಗುದು, ಮೇವರೇ ಎಟ್ಟು ಮಾಡ್ತಿರ್ಬೇಕಾಕಿ. ಏ ಛೇ ಛೇ, ಸಾಕಾಗಿ ಹೋತ್ ಹೋಗ್ ಒಟ್ಟು.
ಏಯ್ ಏಯ್ ನಿಂದಿರ್ತಿರ, ನಿಂದ್ರ.
ಏಯ್ ಯಾಕ ಅಲ್ಲಿ ನಮ್ಮ ಮಾಮ ನೋಡಿದಂದ್ರನ ಬ್ಯಾಡ, ಹೋಗ್ ನೀ ಸುಮ್ ಹೊಕ್ಕೇನ್ ಕಲ್ ತಗೋತ ಹೋಗ.
ಹಿಂಗ ನಮ್ಗಳ ಮನಿಗೆ ಬರ್ತ ನಡಿ.
ಏ ಅವ್ವ, ಯಾರವ್ರು ಬಾಯ್ ಮಾಡವ್ರು? ಯಾಕ ಬಾಯ್ ಮಾಡಾಕತ್ತೀರಿ ವಾ?
ಏಯ್, ನಮ್ಮ ಮಾವ ಅದ್ರ ಹೋಕ್ಕಿಲ್ಲ.
ತಂಗಿ, ಯಾರ ಓಡಿ ಹೋದ?
ಯಾರ ಅಂಬಲ್ರಿ, ನನ್ಗೆ ಗೊತ್ತಿಲ್ರಿ ಮಾಮ.
ಅಲ್ವಾ, ನಿನ್ನ ಬೆಣ್ಣ ಹತ್ತಿ ಬಂದಿದ್ಲ, ನಾ ಬರಂತ್ಲೆ ಓಡಿ ಹೋದ. ಯಾರವ?
ಮಾಮಾರ ಯಾರ್ ಬೆನ್ ಹತ್ತಿಲ್ಲ ಅಂತ ಹೇಳಾಕತ್ತೇನ್ರಿ, ಮತ್ತು ಅದನ್ನ ಕೇಳತ್ತಾರಲ್ಲ ನೀವ.
ತಂಗಿ, ನಾ ಕಣ್ಣಾರ್ಲೆ ನೋಡಿ ಸುಳ್ಳು ಅಥವಾ ನೀ ಹೇಳು ಸುಳ್ಳು? ನನಗೊಂದು ತಿಳಿದಂಗ ಹೇಳಾಕತ್ತಿ ಅಲ್ವಾ ನೀನು?
ಮಾಮಾರ ಹಾಕಿದಟ್ ತಿಂದ್ ಮನ್ಯಾಗ ಬೀಳುದ್ ಅಟ್ಟ ಕೆಲ್ಸ, ಇಲ್ಲದ ಹರ್ಕತಿ ಮಾಡಂಗಿಲ್ಲ.
ತಂಗಿ, ಬೆಕ್ಕ ಕಣ್ಣು ಮುಚ್ಚಿ ಹಾಲು ಕುಡಿದ್ರ ಜಗತ್ತಿ ಕಾಣಂಗಿಲ್ಲ ಅಂತೇಳಿ ನೀ ತಿಳಿದಿರ್ಬೇಕು. ಆದ್ರ ನನ್ನ ಕಣ್ಣಾರ್ಲೆ ಕಣ್ಣೆಲ್ಲ ಒಬ್ಬ ಓಡಿ ಒದಗಿದ್ದು. ನಾ ನೋಡಿದ ವಿಷಯ ನನ್ನ ಮಗ ನೋಡಿದ್ರೆ ಏನಾಕಿತ್ತು? ನನ್ನ ಮನಿ ಮರ್ಯಾದೆ ಹಾಳಾಗಿ ಬಿಡ್ತಿತ್ತು. ಈ ವಿಷಯ ನನ್ನ ಮಗ ಗೊತ್ತಾಗ್ಬಾರ್ದು, ಬ್ಯಾಡ. ಯಾಕೋ ಎಲ್ಲಿ ಹೋಗಿದ್ದಿ?
ಕಸಕ್ಕ ಆಳ ಬರ್ತಾವನಂತ ಕೇಳಿ ಬರಾಕ್ ಹೋಗಿನಪ್ಪ. ಏನಾತು?
ಯಾಕೆ ಇಲ್ಲಪ್ಪ, ಮನಿ ಕಡೆ ಆಟ ಲಕ್ಷ ಕೊಡು.
ಯಾಕಪ್ಪ ಮೈಯಾಗ ಆರಾಮಿಲ್ಲನ? ದವಾಖಾನಿಗೆ ಹೋಗು ನನ.
ಯಾಕೋ ನನಗೇನಾಗೈತಿ, ನಾ ಆರಾಮ ಅದನ್ಲ, ಹೋಗಿ ಊಟ ಮಾಡೋಗು. ಈ ವಿಷಯ ನಾ ಹ್ಯಾಗ ಹೇಳ್ಬೇಕು ಅನ್ನೋದು ನನಗ ಗೊತ್ತಾಗಲ್ದಂಗಾಗೈತಿ. ಆದ್ರೆ ಏನ್ ಮಾಡೋದು, ಇದು ನನ್ನ ಮನದಾಗ ನಾ ಮುಚ್ಚಿಟ್ಕೋತೀನಿ. ಇರ್ಲಿ, ಮಾಡೋದೇನೈತಿ
ಏ ಏನ್ ಮಾಡಕ್ತಿದೆ ಒಳಗ ಬಾಯ್ಲಿ.
ಯಾಕ್ರಿ?
ಅಪ್ಪ ಊಟ ಮಾಡ್ಯಾನಿಲ್ಲ?
3 ಹೊತ್ತು ಬಿಸಿ ರೊಟ್ಟಿ ಮಾಡಿ ಕೊಡ್ತೇನ್ರಿ ಮಾಮಾಗ್ರಿ, ಊಟ ಮಾಡಿ ಹೋಗ್ಯಾರಿ.
ಯಾಕೋ ಇವತ್ತು ಅವನ ಮನಸ್ಸ ನೊಂದ್ಕೊಂಡಾರ್ಗೀತೆ ಮಾತಾಡಕತ್ತಲ್ಲ.
ಏನಿಲ್ರಿ, ಊಟ ಮಾಡ್ಯಾನ್ರಿ, ಮತ್ತೆ ಇಲ್ಲಿ ಕಟ್ಟಿ ಮೇಲೆ ಕುಂಡಿರ್ತಾನ ಹೊರ ಹೋಗ್ಯಾರ. ಕೇಳ್ಬೇಕ್ರಿ ಅಟ್ ಆರಾಮದ ಹೋಗಿಲ್ಲ ಅಂತಂದ್ರಿ.
ಬರುವಾಗ ಕೇಳೇ ಬನ್ನಿ, ಊಟ ಮಾಡಿನ್ಪ ಆರಾಮದನಿ ಅಂತ ಹೇಳ್ತಾನ. ಆದ್ರ ಅವನ ಮನಸ್ಸಿನ ಮಖಚರಿ ನೋಡಿದ್ರೆ ಯಾಕೋ ಇವತ್ತು ನನಗೆ ಸಂಶಯ ಬರಾಕೈತಿ. ಮನ್ಯಾಗ ಇಬ್ರು ಜಗಳಾಡ್ರೇನ?
ನಾ ಯಾಕೆ ಜಗಳ ಮಾಡ್ರಿ, ನಮ್ಮ ಅಪ್ಪ ಇದ್ದಂಗ್ರಿ ಅವ್ ನನಗ.
ಯಾಕೋ ಏನೋ ಇವತ್ತ ನಮ್ಮಪ್ಪ ನೋಡಿದ್ರೆ ನನ್ನ ಮನಸ್ಸಿಗೇನೋ ಸಂಶಯ ಬರಾಕತ್ತೈತಿ. ಊಟ ಮಾಡ್ಯಾನಿಲ್ಲ, ಹೋಗಿ ಕೇಳ್ಕೊಂಡು ಬರ್ತೇನೆ ಗಪ್ಪ.
ಮುದುಕ ಹೊಲದಾಗ ನೋಡಿದ್ರು ನನ್ನ ಗಂಡನ ಮುಂದೆ ಹೇಳ್ತಾನೆ ಆಂಬಾಲ್.
ಯಪ್ಪ ಊಟ ಮಾಡಿ ಇಲ್ಲೋ?
ಯಪ್ಪ, ಊಟ ಆಗೈತಿ, ಎಲ್ಲ ಆಗೈತಿ. ನಾವು ಬಿದ್ದು ಹೋಗು ಮರಗಳು, ನೀವು ಬಾಳಿ ಬದುಕಬೇಕಾದವ್ರು. ನೀವಪ್ಪ ಎಲ್ಲ ಚಂದಂಗಿರ್ರಿ, ಎಲ್ಲ ನಿನಗ ಬಿಟ್ಟಿದ್ದು, ಎಲ್ಲ ಮನಿ ಎಲ್ಲ ನೋಡ್ಕೊಂಡ ಚಂದಂಗಿರೋದು, ಜೀವನ ಮಾಡ್ಕೊಳ್ಳೋದು ನಿನ್ನ ಬಿಟ್ಟಿದೆಪ್ಪ. ನಾ ಏನು ಹೇಳಿ?
ಯಪ್ಪ ಯಾಕೋ ಇಂದ ಬ್ಯಾರೇನ ಮಾತಾಡಕತ್ತಿಲ್ಲ, ನನ್ನಿಂದ ಏನಾರ ನಿನ್ನ ಮನಸ್ಸಿಗೆ ನೋವಾಗೈತೇನ? ಆ
ಇಲ್ಲಪ್ಪ, ನಿನ್ನಿಂದ ನನ್ನ ಮನಸ್ಸಿಗೇನು ನೋವಾಗಿಲ್ಲಪ್ಪ, ಏನೂ ಆಗಿಲ್ಲ.
ಅಪ್ಪ ನೀ ಯಾವತ್ತೂ ಈ ಮನ್ಯಾಗ ನಕ್ಕೋತ ಇರ್ಬೇಕಂತ ಬಯಸಿದವ್ರು ನಾವು. ನೀನ ಹಿಂಗ ನೊಂದ ಮನಸ್ಸಿಂದ ಕೂತ್ರ ನಮ್ಮ ಮನಸ್ಸಿಗೆ ನೋವು ಆಕತಿ. ಯಪ್ಪ, ನೀ ಯಾವ್ದಕ್ಕೂ ಚಿಂತೆ ಮಾಡಕ್ ಹೋಗ್ಬೇಡ. ನಾ ನಿನ್ನ ಮಗ. ಈ ಮನಿತನದ ಮರ್ಯಾದೆ ನಿನ್ನ ಮನಸ್ಸಿಗೆ ನೋವಾಗುವಂತ ಕೆಲಸ ಯಾವತ್ತೂ ಮಾಡಂಗಿಲ್ಲ. ಯಾವತ್ತೂ ನೀ ಮನ್ಯಾಗ ನಗು ನಗುತ್ತ ಇರ್ಬೇಕಂತ ಬಯಸಿದವನ. ಅಪ್ಪ, ನಾ ಬಾಗೇಟಿ ತಿರುಗಿ ಬರ್ತೇನೆ.
ಆಯ್ತು.
ಇಬ್ರು ಸೇರಿ ಊಟ ಮಾಡೋಣ.
ಹಾ.
ಏಯ್, ಅಪ್ಪಾಗ ಒಂದ್ ಸರಿ ನೀರ್ ತಂದು ಕೊಡು.
ಆ ನೀರ್ ತಂದು ಕೊಡ್ತೇನ್ರಿ ಮಾಮಾಗ, ಬಾಯ್ಗಾಟಿ ತಿರುಗಿ ಬರೋರಿ. ಮಾವಾರ, ಹೊಲದಾಗಿದ್ರು ನೋಡಿದ ವಿಷಯ ನನ್ನ ಗಂಡನ ಮುಂದೆ ಹೇಳೋದಿಲ್ಲ ಅನ್ನೋದು ನನಗ್ ಗೊತ್ತಿತ್ತ. ಸಸಿ ಅನ್ನೋ ಅಧಿಕಾರ ನನ್ನ ಮ್ಯಾಲ ತೋರಿಸಿದ ಅಂದ್ರೆ ನಿನ್ನ ಕುತ್ತಿಗೆ ಹಿಚ್ಕೆ ಕೊಲ್ತಾನ.
ಇಲ್ವಾ, ಈ ವಿಷಯ ಯಾರ ಮುಂದೂ ಹೇಳಂಗಿಲ್ಲ. ಯಾಕಂದ್ರ ಈ ವಿಷಯ ಹೇಳಿ ಅಂದ್ರ ನನ್ನ ಮನಿ ಮರ್ಯಾದೆ ಹಾಳಾಗಿ ಹೋಗ್ತೈತಿವಾ, ಹಾಳಾಗಿ ಹೋಗ್ತೈತಿ. ಯಾರ ಮುಂದೂ ಹೇಳಂಗಿಲ್ಲ, ಯಾರ ಮುಂದೆ ಹೇಳಂಗಿಲ್ಲ. ಅಥವಾ
ಬದುಕು ದಾರಿ ತಿಳ್ಕೊಂಡದಿ, ಎದ್ದು ಊಟಕ್ಕೆ ಬಾ. ಕುಂತ್ರೆ ನಿಂತ್ರೆ ಅವನೇ ಧ್ಯಾನ, ಜೀವಕ್ಕೆಲ್ಲ ಸಮಾಧಾನ, ಅವನೇ ನನ್ನ ಯಜಮಾನ, ಅವನೇ ನನ್ನ ಯಜಮಾನ. ನಿನ್ನೆ ನಮ್ಮನ್ನಿಬ್ಬರು ನೋಡಿದ್ ನಮ್ಮ ಮಾವ ಅದನ್ನ ಹೇಳ್ತಾನತ್ತ ನಾ ತಿಳ್ಕೊಂಡಿನಿ, ಹೇಳಿಲ್ಲ. ನನ್ನ ಗಂಡನ ಮುಂದೆ ಹೇಳಿದ್ರ ನಾನು ಎದೆ ಒಡೆದು ನೀರು ಹಾಕಿತ್ತು.
ತಂಗಿ, ನನ್ನ ಸಸಿ ನನ್ನ ಮನಿ ಮರ್ಯಾದೆ ಉಳಿಸ್ತಾಳಂತ ನಾ ತಿಳ್ಕೊಂಡನಿ. ಅದಕ್ಕಾಗೆ ನನ್ನ ಮಗನ ಮುಂದ ಹೇಳಿಲ್ವಾ, ಹೇಳಿಲ್ಲ.
ಮಾವಾರ, ನೀವು ಹಂಗ ತಿಳ್ಕೊಂಡರಿ, ನಾ ತಿಳ್ಕೊಂಡಿಲ್ಲ ಹಂಗ.
ಅಂದ್ರ ನಿನ್ನ ಮಾತಿನ ಅರ್ಥವ?
ಮಾವಾರ, ನಿಮ್ಗೆ ಯಾಕೆ ನಾ ಬಾಯಿ ಬಿಚ್ಚಿ ಹೇಳಿ ಮಾಡೇ ತೋರಿಸ್ತೇನ್ರಿ. ಹಲೋ ರೀ, ಎಲ್ಲದಾರಿ? ಬರ್ರಿ ಮನೆಗೆ. ನಮ್ಮ ಮಾವ ಮನ್ಯಾಗ ಅದಾನ, ಅವನ ಆಟ ಏನೂ ನಡೆಯಾಗಿಲ್ಲ. ಏನ್ ನಾನ ಬರ್ಲೇ ನೀನ ಬರ್ತೀಯೋ?
ದೇವ್ರ ಭಗವಂತ, ನನ್ನ ಮಗ್ಗ ಒಳ್ಳೆ ಸಸಿನ ಮಾಡ್ಕೊಳಪ್ಪ, ನಾನು ಒಳ್ಳೆ ಸಸಿನ ಮಾಡ್ಕೊಂಡು ನನ್ನ ಕರ್ಮ ಇದು. ಕಣ್ಣಿದ್ದು ಕುರುಡು ಆಗಿಬಿಟ್ಟಿನ. ಈಕಿ ಮಾಡೋದು ನೋಡ್ರಿ, ಈಕಿನ ಕತ್ತಿಚ್ಚಿ ಕೊಲ್ಲಂಗ್ ಸಿಟ್ಟು ಬರ್ತೈತಿ. ಆದ್ರ ಒಂದು ಹೆಣ್ಣಿನ ಕೊಂದಿನ ಶಾಪ ನನಗೆ ತಟ್ಟತೈತಿ. ಅದಕ್ಕೆ ಬ್ಯಾಡ ಅಂತೇಳಿ ಸುಮ್ ಬಿಟ್ಟನಿ. ಮಾಡೋದೇನೈತಿ? ಇಷ್ಟ ಈಕಿನ ಸುಮ್ಮ ಬಿಡಂಗಿಲ್ಲ. ಈಕಿ ಯಾವನ್ ಹಂತಕ್ ಹೊಕ್ಕಾಳ, ಎಲ್ಲಿ ಹೊಕ್ಕಾಳ, ನಾ ನೋಡಾಕ ಬೇಕ.
ನನ್ನ ಮರ್ಯಾದೆಗೆ ನಾನು ಅಂಜಿರ ನನ್ನ ಸಸಿ ನನಗ ಅಂಜಾನತ್ತ ತಿಳ್ಕೊಂಡ. ಆದ್ರ ಮಾಡುದೇನೈತಿ? ಹಾ, ಇಲ್ಲೇ ಇರ್ಬೇಕಾಯ್ತು. ಏ, ಯಾರದ್ರಿಲ್ಲಿ? ಯಾರು ಏನ್ ಸಪ್ಪಳದ?
ಯಾರು?
ಓ, ನೀನಾ? ನಾನು ಅವ್ರತ್ತ ತಿಳ್ಕೊಂಡಿನಲ್ಲಪ್ಪ.
ಅಪ್ಪ ಅಣ್ಣ? ಯಪ್ಪ, ಅವ್ರಂದ್ರೆ ಯಾರ?
ನಿನ್ನ ಹೆಂಡತಿ ಹೋದಳೆ ನೋಯಿ ಕಾಡಿ.
ಯಪ್ಪ, ನೀರ್ ತಗೊಂಬಂದಿಳ, ಬುತ್ತಿ ತಂದಿಳಕಿ.
ನಿನ್ನ ಹೆಂಡತಿ ಹೋದಳನತ್ತ ಕೇಳಿ.
ಯಪ್ಪ, ಮೊದಲಾಕಿ ಮನ್ಯಾಗ ಹೇಳಾಕತ್ತಾಳ, ನಿಮ್ಮಪ್ಪ ಕೂತ್ರು ನಿತ್ರು ನನ್ನ ನೋಡ್ತಾನ, ಹೊರಗ್ ಹೋದ್ರು ನನ್ನ ಕವಲ ಮಾಡ್ತಾನ, ಒಳಗ್ ಬಂದ್ರು ನನ್ನ ಕವಲ ಮಾಡ್ತಾಳ ಅಂತ ಹೇಳಾಕತ್ತಾಳ. ಅಲ್ಲ, ಆಕಿ ಬೆಣ್ಣ ಯಾಕೆ ಹತ್ತಿದೀನಿ?
ಹಲೋ, ಮನ್ಯಾಗಿನ ಹೆಣ್ಮಗಳು ಎಲ್ಲಿ ಹೋದಳತ್ತ ಕೇಳುದ ತಪ್ಪನ?
ಯಪ್ಪ, ಮನ್ಯಾಗಿನ ಹೆಣ್ಮಗಳು ಎಲ್ಲಿ ಹೋದ್ರಂತ ಕೇಳು ತಪ್ಪಲ್ಲ, ಆಕಿ ನಿನ್ ಮ್ಯಾಲ ತಪ್ಪು ಹೊರ್ಸಾಕತ್ಯಾಳ.
ನಿನ್ನ ಹೆಂಡತಿ ನನ್ನ ಮೇಲೆ ತಪ್ಪು ಹೊರ್ಸಳ?
ಮ್ಯಾಲಿನ ಮ್ಯಾಲ ಹೇಳಾಕತ್ಯಾಳ ಆಕಿ. ನಾನಾ ವಯಸ್ಸದವ, ಅವಂದೇನು ತಲ್ಯಾಗ ಹಾಕೋತಿ, ಸುಮ್ ನಿನ್ನ ಬಾಳೆ ಐತಿ, ನೀ ಮುಂದ್ ಹಾಕೊಂಡ್ ಹೋಗಂತ ತಿಳಿಸಿ ಹೇಳಾಕತ್ತೀನಿ. ಮತ್ತೆ ನೀ ಆಕಿನ ಕಾವಲ ಮಾಡ್ಕೋತ ಬಂದೇನ?
ನಿನ್ನ ಹೆಂಡತಿ ನನ್ನ ಬಗ್ಗೆ ಏನ್ ತಪ್ಪು ಹೇಳ್ಯಾಳು?
ನೂರೆಂಟು ಹೇಳಲ್ ಬಿಡಪ್ಪ. ಕುತ್ತಲೆ ಕ್ಯಾಕರ್ಸಿ ಉಗುಳ್ತಿಯತ್ತ, ಮನ್ಯಾಗ ಹೊಲಸ್ತಾನ ಮಾಡ್ತೀಯತ್ತ, ಎದ್ದೋಗಿ ಹೊರಗುಗಳಣ ಅಂತಲೇ ನೀವ್ಯಾಕದಾರಿ ಮನ್ಯಾಗ ಸ್ವಚ್ಛ ಮಾಡ ಅಂತ ಹೇಳ್ತೀಯತ್ತ.
ಇನ್ನು ನನ್ನ ಕೈಕಾಲ್ದಾಗ ಶಕ್ತಿ ಐತಿ, ನಾ ಕ್ಯಾಕರಿಸಿ ಉಳಿದಿನಿ. ಎಲ್ಲಿಯಾದ್ರೂ ನೋಡೇನು ನನ್ನ?
ಅಲ್ಲಪ್ಪ, ನೋಡಿದವ್ರ ಹೇಳ್ಬೇಕನ್ನೋದೇನ ಐತೇನ? ನೋಡಪ್ಪ, ಮನ್ಯಾಗ ಆಕಿ ಮೊದಲ ಸುಕ್ಸು ಮನುಷ್ಯಳ, ಒಂದಂದ್ರ ಮನಸ್ಸಿಗೆ ಹಚ್ಕೊಂಡ ಊಟ ನೀರ ಬಿಟ್ಟ ಹಾಸಿಗೆ ಹಿಡಿದು ಮನೆಗೆ ಬಿಡ್ತಾಳ. ಹಿರಿಯರಾದವ್ ನೀನ ಅನುಸರಿಸ್ಕೊಂಡ್ ಹೋಗುದು ಕಲ್ಕೋಬೇಕ.
ಇಲ್ಲಿ ನಾನೇನು ಮಾಡಿದ್ರು ತಪ್ಪ, ಯಾಕಂದ್ರ ನಾನು ಬದುಕಿ ಸತ್ತಂಗಾಗೈತಿ ನನ್ನ ಜಲಮಿಲ್ಲಿ. ಏನ್ ಮಾಡು?
ಯಪ್ಪ, ಅಲ್ಲ, ನಾ ಮಾತಾಡಕರೆ ಏನ್ ಮಾತಾಡೀನಿ? ಆ ಒಟ್ ಏನಾರ ಮಾತಾಡಿದ್ರ ಮನಸ್ಸಿಗೆ ನೋವು ಮಾಡ್ಕೊಂಡ್ ನಿಂತು ಬಿಡ್ತೀಯಪ್ಪ. ಊಟ ಮಾಡಿ ಇಲ್ಲ?
ಊಟ ಮಾಡಿನಪ್ಪ, ಊಟ ಹೊಟ್ಟೆ ತುಂಬೈತಿ ನಾನು.
ಮತ್ ಈ ಕಡೆ ಯಾಕ್ ಹೊಂಟಿ? ಬಾ ಮನಿಗ್ ಹೋಗುನು.
ನಾ ಹಂಗ ತಿರ್ಗಾಡಿ ಬರ್ತನಪ್ಪ, ನೀ ಹೋಗ್.
ಅಲ್ಲೋ ಮಾರಯ್ಯ, ಒಟ್ಟ ಮನ್ಯಾಗ ನಮ್ಮನ್ನ ಮಾತಾಡ ಗುಡ್ಸಂಗಿಲ್ಲಲ್ಲ.
ಆಕಿ ನೋಡಿದ್ರ ಹಂಗ ಹೇಳ್ತಾಳ, ಇವ್ ನೋಡಿದ್ರ ಹಿಂಗ ತಿಳ್ಕೊತಾನ. ಒಟ್ಟಿನ ಮೇಲೆ ನಾವ ಜೀವನ ಮಾಡೋದೇ ಕಷ್ಟ ಆಗಿಬಿಟ್ಟೈತಿ. ಹಿರಿ ಮನುಷ್ಯ ಅಂತ ಸಹನದಿಂದ ನಡ್ಕೊಂಡ್ರು ನನ್ನ ಮೇಲೆ ತಪ್ಪು ಹೊರಸ್ತಾನ. ಯಪ್ಪ, ಆ ಕಡೆ ಯಾಕೆ ಹೊಂಟಿ ಬಿಸಿಲಾಗ? ಬಾ ಊಟಕ್ಕೆ ಹೋಗುನು. ಒಟ್ಟ ಇವ್ರಿಬ್ಬರ ಸಂಬಂಧ ಸಾಕಾಗೈತಿ. ಹರಿಯಾಗಿಂದ ಹೊಲದಾಗ ದಗದ ಮಾಡಿ ಹೊಟ್ಟಿಗೆ ಅಣ್ಣಿಲ್ ಕಬ್ರಿಲ್ದೆ ದುಡಿಯಾಕತ್ತಿದೀವು. ಅದು ಇವ್ರಿಗೆ ವಿಚಾರ ಬರಂಗಿಲ್ಲ. ಒಟ್ಟ ಅವ್ರದ ಕರೆ ಮಾಡ್ಕೋತಾರ. ಮನ್ಯಾಗ ಅಕ್ಕಿದ ಕರೆ, ಅಡಿವ್ಯಾಗ ಇವಂದ ಕರೆ. ಸಾಕಾಗೈತಿ ಇವ್ರ ಸಂಬಂಧ.
ಇವಂಗ ಫೋನ್ ಹಚ್ಚಿ ಸಾಕಾಗೈತಿ ನನಗ. ನಾನ ಇವ್ ಇದ್ದಲ್ಲಿ ಹುಡುಕ್ಯಾಡ್ಕೊತ ಹೋಗೋದಾಗೈತಿ. ಒಟ್ಟ ಇವನ್ ದಶಿನ್ ಸಾಕಾಗಿ ಹೋಗೈತಿ ನೋಡ್ ನನಗ ಒಟ್ಟ. ಏ ಯಾರೋ ನೀ? ಏ ಬಿಡ್ತಿಲ್ಲ ನಾನು. ಏ ಯಾರ
ಏಯ್ ನಾದನ್ಲೇ
ನೀನ? ಸುದ್ದಿ ಆಗದಿಲ್ಲ, ನಾ ಎಟ್ ಅಂಜಿನಿ.
ಅಲ್ಲ, ಅಂಜು ವಯಸ್ಸಾಗ ಅಂಜಿಲ್ಲ, ಈಗ ಅನ್ಸ್ತೇನ? ಏನಂದ ನಿಮ್ಮ ಮಾವ ಮನ್ಯಾಗ?
ನಮ್ಮ ಮಾವ ಮನ್ಯಾಗ ಬಡದ್ ಹೋಗುದ್ ಬೆಕ್ಕಾಗಿ ಬಿದ್ದಾನ ಮನ್ಯಾಗ. ನಮ್ಮದ ರಾಜಕೀಯನ.
ಏ ಮಲ್ಲ, ನಾ ನಿನ್ನೆ ಹಿಡ್ದ ಊಟನ ಮಾಡಿಲ್ಲ. ನಿನ್ ಮನ್ಯಾಗ ಬಡಿತಾರೋ ಬೇಯ್ತಾರೋ ಏನ್ ಮಾಡ್ತಾರ ನಾ ಏನು ಮಾಡೇ ಇಲ್ಲ.
ಎಟ್ ಅಂಜದಿಲ್ಲ, ಮನಿಗ್ ಹೋಗಿ ಬುತ್ತಿ ತಗೊಂಬರ್ತನು, ಇಲ್ಲೇ ನಿಂದ್ರ.
ಈಗ ಬಂದ ಹಂಗ ಹೋಗ್ಯಾನ.
ಈಗ ಮೊದಲ ಊಟ ಮಾಡ, ಆಮ್ಯಾಲ ಇದೆಲ್ಲ ನಿಂದಲ್ಲ.
ತಗೊಂಡು ಬಾ, ನಿನಗೋಸ್ಕರ ನಾ ಕಾಯ್ತಿರ್ತನ.
ಆಯ್ತಾಡ್ರಿ.
ಯಪ್ಪ, ಆಕಿ ಎಲ್ಲಿ ಹೋಗ್ಯಾಳು? ಮನ್ಯಾಗ ಇಲ್ಲ
ಆಕಿ ಹೋಗ್ಬೇಕಾ ಜಾಗಕ್ಕ ಹೋಗ್ಯಾಳ.
ಅಂದ್ರ?
ಅಂದ್ರ ಹೊಲಕ್ಕ ಮೇವ್ ತರಾಕ್ ಹೋಗ್ಯಾಳಪ್ಪ.
ಯಪ್ಪ, ಆಕಿ ಕೈಗೆ ಒಟ್ಟು ಪುರ್ಸತ್ತೆ ಕೊಡಂಗಿಲ್ಲ ನೋಡ. ಮನ್ಯಾಗ ಆರಾಮಿಲ್ಲತ್ ಮಣ್ಕೋತಾಳ ಕರೆ, ಹೊಲಕ್ ಹೋಗುದ್ ತಪ್ಸಂಗಿಲ್ಲ. ನಾ ಊಟ ಮಾಡೇನಿ, ನೀನು ಊಟ ಮಾಡ. ಆ ಆಕಿ ಮೇವ್ ತಗೊಂಡು ಬರ್ತಾಳ.
ಆಯ್ತು. ಹಾ,
ನಾ ಊರಾಗಟ್ಟ ಕೆಲಸ ಐತಿ, ಹೋಗಿ.
ಊರಾಗ ಕೆಲಸ ಐತಿ.
ಹ್ಞೂನಪ್ಪ, ಹೋಗಿ ಬರ್ತಾನೋ, ನೀವು ಊಟ ಮಾಡ.
ಆಯ್ತಾಯ್ತು. ಯಾಕವಾ ವಾದ ಕೆಲಸ ಮುಗಿತಾನ?
ಮಾವಾರ ಹೋದ ಕೆಲ್ಸ ಮುಗಿಸ್ಕೊಂಡ್ ಬರ್ಬೇಕತ್ತ ಮನಿಗ್ ಬಂದೇನ್ರಿ ಬುತ್ತಿ ಒಯ್ಯಾಕ.
ಇದಕ್ಕ ದೈವ ಅಂತಾರ. ಬುತ್ತಿ ಕಟ್ಕೊಂಡು ಹೊಂಟದಿವ, ಹೋಗು ಒಯ್. ನಡಸ್ತಂಗಿ ನಡಸ, ಯಾಕಂದ್ರ ಎಲ್ಲಿ ತಕ ನಡೆಸ್ತಿ ನಡಸ. ಯಾಕಂದ್ರ ಈಗ ನಿನ್ನ ಕಾಲ ಐತಿ, ಯಾರೇನ್ ಮಾಡಕ್ಕಾಕೈತಿ?
ತತ್ತಿ ಚಪಾತಿ ಬೆಳ್ಳುಳ್ಳಿ ಖಾರ ಹುಳ್ಳ ನುಚ್ಚ ತಿಂದ್ರ ನನ್ನ ರಾಜನ ಬಾಯನ್ ಹೊಲಸ ಹೋಗಿರ್ಬೇಕು. ಅವ್ವ ಉಳ್ಳಾಗಡ್ಡಿ ಒಂದು ಮರ್ತು ಬಂದ, ಅದನ್ನೊಂದು ತೊಗೊಂಬರ್ತೇನೆ ಹೋಗಿ.
ಒಂದು ದಿವಸ ನನ್ನ ಮಗ್ಗ ಊಟ ಮಾಡಿಸಲಿಲ್ಲ, ವಯಸ್ಸಾದ ಮಾವು ನನಗೂ ಒಂದು ದಿವಸನೂ ಊಟ ಮಾಡಿಸಲಿಲ್ಲ. ಈಗ ಮಿಂಡಿಗ ಚಪಾತಿ ತತ್ತಿ ಮಾಡ್ಕೊಂಡು ಕಟ್ಕೊಂಡು ಹೊಂಟಾಳ. ಇನ್ನು ಮೆಲೊತ್ತು ಜೀವನದಾಗ ಊಟನ ಮಾಡಿರಬಾರ್ದು. ಊಟ ಮಾಡಿಸ್ತೀವಿ ಊಟ. ಊಟ ಮಾಡಿಸ್ತೀಯ, ಊಟ ಮಾಡಿಸ್.
ಇವು ಉಳ್ಳಾಗಡ್ಡಿನ ಮರ್ತು ಹೊಂಟಿ ನೋಡು.
ತಂಗಿ, ಒಂದು ಚರಿಗೆ ನೀರು ಐತೆ ನೋಡುವ.
ಬುತ್ತಿನ ಒಯ್ಯಾಕತ್ತೇನೆ, ನೀರು ಒಯ್ದು ಗೊತ್ತಿಲ್ಲ ನನಗೆ.
ಒಯ್ ಒಯ್, ಇನ್ನು ಮೇಲೊತ್ತ ನೀ ಬುತ್ತಿ ಅಲ್ಲ, ಇನ್ನು ನೀ ಊಟನ ಮಾಡಿರಬಾರ್ದ.
ಎಷ್ಟೊತ್ತದ ಬುತ್ತಿ ತಗೊಂಬಾರ್ದು?
ಮನ್ಯಾಗ ಗಂಡ ಇದ್ದಿದ್ದಿಲ್ಲ ನನ್ನ ಪುಣ್ಯ. ಮನ್ಯಾಗ ಮಾವ ಹೊಟ್ಟದಾನು, ದೌಡ್ ಊಟ ಮಾಡ.
ಏನ್ ಹಿಂಗ ನಿಂದ್ರಸಕ್ಕೆ ಏನ್ ಊಟ ಮಾಡ್ಸಕ್ಕೆ?
ಏ ಮಾರಯ್ಯ, ತಳಗಾರ ಕುಂಡ್ರ. ತಗೋ ಬಡ ಬಡ, ನನ್ನ ಮನ್ಯಾಗ ಗಂಡ ಇಲ್ಲ, ಮಾವ ಹಬ್ಬದಾನ, ಪಟ ಪಟ ಊಟ ಮಾಡ.
ಬರೀ ಮಾತಾ ಹೇಳ್ತೀವಿ, ಏನ್ ಹಾಕಿ ಕೊಡ್ತೀವೋ?
ಅಯ್ಯ ಮಾರಯ್ಯ, ಹಾಕಿ ಕೊಡ್ತಾನ ಗಪ್ಪಲ. ಮಾರಯ್ಯ ಬಡ ಬಡ ತಿನ್ನ ತಗೋ.
ನೀನು ತಿನ್ನ ನನ್ ಜೋಡಿ.
ಬಡ ಬಡ ಅವಸರ ಮಾಡ.
ಇಲ್ಲ, ನೀನು ನನ್ನ ಜೊತೆ ಊಟ ಮಾಡ.
ಏ ಇಲ್ರಿ, ನಮ್ಮ ಮನ್ಯಾಗ ಊಟ.
ಇಲ್ಲ, ತಿನ್.
ಬಡ ಬಡ ಅವಸರ ಮಾನು. ನೀವು ತಿನ್ರಿ ಬಡ ಬಡ.
ನೀ ತಿನ್ನಿ, ತಿನ್ನಿ.
ಯಾಕೋ ಹಿಂಗ್ಯಾಕ ಆಗತೈತಿ ನನ್ನ ಹೊಟ್ಯಾಗ? ಒಂದ್ ನಮೂನಿನ ಆಗಾಕತೈತ್ರಿ, ಒಂದ್ ತರಾನ ಆಗಾಕತೈತ್ರಿ. ಅಯ್ಯೋ, ನನಗೆ ಸಮಾಧಾನ ಇಲ್ಲ. ಅಯ್ಯೋ, ಸಮಾಧಾನ ಇಲ್ಲ ನನ್ಗೆ. ಅಯ್ಯೋ ಅಯ್ಯೋ ಅಯ್ಯೋ, ನೀರ್ ಕುಡ್ರಿ.
ನೀ ಕುಡಿ, ನೀ ಕುಡಿ.
ನಾ ಅನ್ಕೊಂಡಂಗ ಆತ. ನಾ ಹಾಕಿದ ವಿಷ ತಿಂದ ಕೆರಿಂದ ಎಡ್ಡು ಸತ್ತು ಹೋಗ್ಯಾವ. ನನ್ನ ಮನೆ ಮನೆ ಮರ್ಯಾದಿನ ಹಾಳು ಮಾಡಕ್ ಬಂದಿರಲ್ಲ, ನಿಮಗ್ ಬರಾಬರಿ ದೇವ್ರ ಶಿಕ್ಷೆ ಕೊಟ್ಟಾನ. ನಾ ಅನ್ಕೊಂಡಂಗ ಆತ, ಅನ್ಕೊಂಡಂಗ ಆತ. ಹಾ,
ಅಪ್ಪ ಇಲ್ಯಾಕೆ ಬಾಯಿ ಮಾಡಕತ್ಯಾನ? ಏನಾಗೈತಿ ಆಂಬಲ್ಲ?
ಇದಾಗಬೇಕಾಗಿತ್ತ, ಇದಾಗಬೇಕಾಗಿತ್ತ. ಯಾಕಂದ್ರ ನನ್ನ ಮನಸ್ಸಿಗೆ ಈಗ ಸಮಾಧಾನ ಆತ, ಈಗ ಸಮಾಧಾನ.
ಯಪ್ಪ, ಏನಿದೆಯಲ್ಲ?
ಹಾ,
ಆ ಅಪ್ಪ, ಬಾಯಾಗಿಂದ ರಕ್ತ ಬಂದೈತಿ. ಏನಾಯ್ತು ಇವ್ರಿಗೆ? ಯಾಕೆ ಹಿಂಗ ಮಣ್ಗ್ಯಾರ? ಆ
ಈಗ ಹೇಳ್ತೀನಿ ಕೇಳಪ್ಪ, ಈಗ ಹೇಳ್ತೀನಿ ಕೇಳ. ಬೆಕ್ಕ ಕಣ್ಣು ಮುಚ್ಚಿ ಹಾಲು ಕುಡಿದ್ರ ಜಗತ್ತ ನೋಡಿಲ್ಲ ಅಂತ ಹೇಳಿ ತಿಳ್ಕೊಂಡಿದ್ದಳು. ಈಕಿ ಕದ್ದು ಹಾದ್ರ ಮಾಡಾಕತ್ತೇಳಪ್ಪ, ಹಾದ್ರ ಮಾಡಾಕತ್ತೇಳು.
ಅಪ್ಪ, ಈಕೆ ಕದ್ದ ಹಾದ್ರ ಮಾಡಕತ್ತೇಳು. ಯಪ್ಪ, ನೀ ಆಗಾಗ ಮಾತಿನ ಅರ್ಥ ನಾ ತಿಳ್ಕೊಲಿಲ್ಲ. ನಿನ್ನ ಮಾತಿನಾಗ ಸತ್ಯ ಇತ್ತ. ಆದ್ರ ಹೆಂಡತಿ ಮೋಹಕ್ಕಾಗಿ ನಾ ಮರ್ತು ಬಿಡ್ತೀನಿ ಅದನ್ನ. ನನಗೂ ಅನುಮಾನ ಇತ್ತ, ಆ ಅನುಮಾನ ಇವತ್ತ ನೀ ನಿಜ ಮಾಡಿ ತೋರಿಸಿಬಿಟ್ಟಿ ಯಪ್ಪ. ಅದಕ್ಕೆ ಹೇಳ್ತಾರು, ಮನ್ಯಾಗ ಹಿರಿಯರಿಲ್ಲದ ಮನಿಯಲ್ಲ ಅಂತ. ಈಕಿ ಮೋಹಕ್ಕ ನಾ ಎಲ್ಲ ಸುಳ್ಳ ಅಂತ ತಿಳ್ಕೊಂಡು ಬಿಟ್ಟಿದ್ದೀನಿ ಯಪ್ಪ. ಈಕಿ ನಮ್ಮಿಬ್ಬರ ಕಣ್ಣಾಗ ಮಣ್ಣು ಉಗದಿಕ್ಕಿ ಕದ್ದ ಈ ರೀತಿ ಮಾಡಕ್ ಹತ್ತಾಳಂದ್ರ, ಈಕಿನ ಇವತ್ತ ಯಾರಿಗೆ ಅನುಮಾನ ಆಗಲ್ದಂಗ ಈಕಿ ಮ್ಯಾಲ ನಾವ್ ಮಣ್ಣು ಮುಚ್ಚಿ ಬಿಡನು ಯಪ್ಪ. ಈಕಿನ ಇವತ್ತು ಮಣ್ಣಾಗ ಮುಚ್ಚಿ ಬಿಡನು, ಮುಚ್ಚಿ ಬಿಡನು ಯಪ್ಪ. ನಾ ಸಣಿಕಿ ಗುದ್ಲಿ ತಗೊಂಡು ಬರ್ತಾನ, ಈಕಿನ ಮುಚ್ಚಿ ಬಿಡನು.
ಈಗ ಅಪ್ಪ ಹುಟ್ಟಿದ ಮಾತು ಮಾತಾಡಿದೆವು, ಈಗ ನನಗೊಂದು ತೆರಿಗೆ ಹಾಲು ಕುಡಿದಷ್ಟು ಸಂತೋಷ ಆಯ್ತು.
ಪ್ರೇಕ್ಷಕರೇ, ಈ ನಾವು ಕೊಡುವ ಸಂದೇಶ ನಿಮಗೆ ಇಷ್ಟ ಆದರೆ ಈ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರಿ,
ಶೇರ್ ಮಾಡಿ,
ಲೈಕ್ ಮಾಡ್ರಿ, ಎಲ್ಲರಿಗೂ
ಕಮಿಟ್ ಮಾಡಿ.
ಎಲ್ಲರಿಗೂ ಧನ್ಯವಾದಗಳು.
ಧನ್ಯವಾದ.
ಧನ್ಯವಾದಗಳು.